ಪ್ರಾಕ್ಟೀಸ್ ಮಾಡಿಕೊಟ್ಟು ಹೋಗ್ಬೇಕು. ಪ್ರಾಕ್ಟೀಸ್ ಮಾಡಿ ಅವ್ರು ಹೌದು ಅಂದಾಗ ಮಾತ್ರ ನಮ್ಮನ್ನು ಬಯಲಾಟಕ್ಕೆ ಅವಾಗ ಆ ಥರ ನಮ್ಮನ್ನು ಬಯಲಾಟಕ್ಕೆ ಕರೆದು ಫಸ್ಟು ಶಶಿರೇಖ ಭರಣಿಯಾಗ ಶಶಿರೇಖ ಪಾತ್ರ. ತದನಂತರ ನಾವು ಗೋಟೂರು, ಯರಗುಡಿ, ಹೊಸ ಯರಗುಡಿ ಆದಮೇಲೆ ಗೋಟೂರು. ಆ ಗೋಟೂರಲ್ಲಿ ರಾಮಾಯಣ ಮಾಯಿಸ್ತ್ರಿ ಪಾತ್ರ ಮಂಡೋದರಿದು. ಅಲ್ಲಿಂದನೇ ನನಗೆ ಬಯಲಾಟ ಸುತ್ತಮುತ್ತ ಮೋಕ ಸುತ್ತಮುತ್ತನೂ ಬಯಲಾಟ ಆದವು. ಆಮ್ಯಾಗ ಇಲ್ಲಿವರೆಗೂ ನಮ್ಮ ತಂದೆ ಇಂದನೇ ನನಗೀಗ ಬಯಲಾಟ. ನಾ ಹಾಡುಗಳು ಬರೀತಿದ್ದರು, ಇಂಥ ಪಾತ್ರಕ್ಕಿಂಥ ಹಾಡುಗಳು ಅಂತ.
ಇನ್ನೊಂದು ಹೆಸರಮ್ಮ ಕೇಳಿ ಬಂದಿದೆ, ಏನಂದ್ರೆ ರೇಣುಕಾ ಮಹಾತ್ಮೆಯಲ್ಲಿ ರೇಣುಕಾ ಪಾತ್ರ ಭಾಳ ಚೆನ್ನಾಗಿ ಮಾಡ್ತಾರೆ ಅಂತ ಭಾಳ ಹೆಸರುವಾಸಿ ಆಗಿದ್ದಾರೆ.
ಹಾಂ. ಹಾಂ. ಹೌದು ಸರ್, ಈಗ ನಾನು ರೇಣುಕ ಪಾತ್ರ 20 ವರ್ಷ ಆಯಿತು ನಾನು ರೇಣುಕ ಪಾತ್ರ ಮಾಡೋದಕ್ಕೆ.
ಎಷ್ಟು ಆಟ ಅಂದಾಜು ರೇಣುಕಾ ಪಾತ್ರದಲ್ಲಿ?
ಅಂದಾಜು ಅಂದರೆ ಸರ್ 1,000 ಆಗಿರಬಹುದು, ನನ್ನ ನೆನಪಿಗೆ 1,000.
ರೇಣುಕಾ ಪಾತ್ರ 1,000 ಆಗಿದೆ.
ರೇಣುಕಂದೇ 1,000. ಅದರಿಂದನೇ ಆ ರೇಣುಕ ಪಾತ್ರ ನಾನು ಯಾವಾಗ ಮಾಡಿದನೋ ಆಗಿನಿಂದ ನಾನು ಮನೆ ಕಟ್ಕೊಂಡೆ, ನನ್ನ ಮಕ್ಕಳು ವಿದ್ಯಾಭ್ಯಾಸ, ನನ್ನ ಮನೆ ಒಂದು ಸ್ವಲ್ಪ ಬಂಗಾರ, ನಮಗೀಗ ಊಟಕ್ಕಂದರೆ ಆ ಎಲ್ಲಮ್ಮ ದೇವಿ ಆಶೀರ್ವಾದ.
ಬಯಲಾಟದ ಜೀವನನೇ ಇವರಿಗೆ.
ಈ ಎಲ್ಲಮ್ಮಂದು.
ನೋಡ್ರಿ, ಬಯಲಾಟದಲ್ಲೇ ಕಷ್ಟ ಇದೆ ಅಂದರೆ
ಹಾಂ. ಎಲ್ಲಮ್ಮನಿಂದನೇ ನಾನು.
ಏನಾಯಿತು?
ಎಲ್ಲಮ್ಮನಿಂದ ಜೀವನ ನಂದು.
ಬಯಲಾಟದೊಳಗೆ ಬಯಲಾಟ ಆಡಿಸಿದವರು ಕೆಟ್ಟೋಗ್ತಾರೆ, ಬಯಲಾಟ ಆಡಿಸಿದವರು ಉದ್ಧಾರ ಆಗಿಲ್ಲ ಎಂಬುದು ಸುಳ್ಳು. ನಮ್ಮ ದುಶ್ಚಟಗಳನ್ನ ನಾವು ಅದುಮಿಟ್ಕೊಂಡಾಗ ಎಲ್ಲರಿಗೂ ಕಲಾದೇವತೆ ಕೈ ಹಿಡ್ಕೊಂಡಾಳೆ. ನಮ್ಮ ದುಶ್ಚಟಗಳು ನಾವು ಬಿಡಬೇಕಷ್ಟೆ.
ಸುಮಾರಾಗಿ ನಾನು 1,000 ಬಯಲಾಟ ಇವತ್ತು ನಾನು ಈ ಚೆನ್ನಾಗಿ.